ಹೆಮ್ಮೆ ಸಂಸ್ಥೆ ಪಡುಕೋಣೆ ವ್ಯವಸಾಯ ಸೇವಾ ಸಹಕಾರಿ ಸಂಘ. ಐದು ಕೋಟಿ ಸಾಲ, ಎರಡೂವರೆ ಕೋಟಿ ನಿವ್ವಳ ಲಾಭ ಪಡೆದಂತ ಒಂದು ಹೆಮ್ಮೆಯ ಸಂಸ್ಥೆ ಶಂಕರನಾರಾಯಣ ವ್ಯವಸಾಯ ಸೇವಾ ಸಹಕಾರಿ. ಈ ತಂಡದಲ್ಲಿ ಸಿಇಒ ಆಗಿ ಯೋಗೇಶ್ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಾಲ್ಕು ಸಾವಿರದ ತೊಂಬತ್ತೊಂದು ಸದಸ್ಯರು, ನಿಧಿಗಳು ಐವತ್ತು ಮೂರು ಕೋಟಿ ಸಾಲ. ಸಿದ್ದಾಪುರ ವ್ಯವಸಾಯ ಸೇವಾ ಸಹಕಾರಿ ಸಂಘ ಈ ತಂಡ ಈ ಪಥಸಂಚಲನದಲ್ಲಿ ಪಾಲ್ಗೊಳ್ತಾ ಇದೆ. ಚಟ್ಟು ವ್ಯವಸಾಯ ಸೇವಾ ಸಹಕಾರಿ ಸಂಘ ರಾಜೇಶ್ ಹೆಬ್ಬಾರ್ ಅಧ್ಯಕ್ಷತೆಯ ನೇತೃತ್ವದ ತಂಡದಲ್ಲಿ ಸಿಇಒ ಆಗಿ ಪ್ರಭಾಕರಾಚಾರ್ಯ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದ ಸದಸ್ಯರು ಇನ್ನೂರ ಅರವತ್ಮೂರು ಲಕ್ಷ ಪಾಲ್ವಣ, ಇಪ್ಪತ್ತ ಎರಡು ಕೋಟಿ ಠೇವಣಿ, ಮೂರು ಕೋಟಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಐದು ಸಾವಿರದ ಎಂಟುನೂರ ಎಂಬತ್ತ ಮೂರು ಸದಸ್ಯರು, ಮುನ್ನೂರ ಮೂವತ್ತಾರು ಲಕ್ಷ ಪಾಲು. ಸಹಕಾರಿ ವ್ಯಾವಸಾಯಿಕ ಸಂಘ ಪಥಸಂಚಲನದಲ್ಲಿ ಗೌರವವನ್ನು ಸ್ವೀಕಾರ ಮಾಡಿದಂತಹ ಜಯಕರ್ ಶೆಟ್ಟಿ ಇಂದ್ರಾಳಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುವುದರೊಂದಿಗೆ ಅವಿಭಜಿತ ಕುಂದಾಪುರ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಭಾಗವಹಿಸಿ ಬರಮಾಡಿಕೊಳ್ತಾ ಇದ್ದೇವೆ. ನಮ್ಮ ಅವಿಭಜಿತ ಜಿಲ್ಲೆಯಲ್ಲಿ ಇಪ್ಪತ್ತ ಮೂರು ಪ್ರಾಥಮಿಕ ಇದರ ಎಲ್ಲ ಆಡಳಿತ ಮಂಡಳಿ ಮತ್ತು ನೌಕರರು ನಮ್ಮ ಇಪ್ಪತ್ಮೂರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರು ವೇದಿಕೆ ಮುಂಭಾಗಕ್ಕೆ ಬರಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೇನೆ. ನಮ್ಮ ಇಪ್ಪತ್ತ ಮೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಅಧ್ಯಕ್ಷರು ಕಂಬದಕೋಣೆ ರೈತರ ಸೇವಾ ಸಹಕಾರಿ ಸಂಘ ಕೊಲ್ಲೂರು ವಿ ಎಸ್ ಎಸ್ ನ K N Chandrashekhar Adiga, Ampar V S S ನ ಪ್ರದೀಪ್ ಕುಡಿಬೆಟ್ಟು, ಅಮಾಸುಬೇಲು ವಿ ಎಸ್ ಎಸ್ ನ ಸದಾನಂದ ಶೆಟ್ಟಿ ಕಲ್ಗೆದ್ದೆ, ಉಳ್ಳೂರು ಮಚ್ಚಟ್ಟಿ ವಿ ಎಸ್ ಎಸ್ ನ ರಾಜೇಶ್ ಹೆಬ್ಬಾರ್, ಸಿದ್ದಾಪುರದ ಆಡಳಿತಾಧಿಕಾರಿ ಮೋಹನ್ ದಾಸ್ ಹೆಬ್ಬಾರ್, ತಮಗೆಲ್ಲರೂ ಕೂಡ
Over to Suresh Babu.
Flag bearers. Over to
Flag bearers is ready for flag off, sir. May I seek your permission to march on the flag, sir?
March ಫಸ್ಟ್ನ ಮೂಲಕ.
ರೀತಿಯ ಮಾರ್ಚ್ ಪಾಸ್ಟ್ ಇದಾಗಿತ್ತು.
ದೇಶದ ಸಹಕಾರಿ ಕ್ಷೇತ್ರಕ್ಕೆ ನೂರ ಇಪ್ಪತ್ತೊಂದು ವರ್ಷಗಳ ಸುದೀರ್ಘ ಈ ದೇಶದ ಮೂವತ್ತು ಕೋಟಿ ಸದಸ್ಯರನ್ನ ಹೊಂದಿರತಕ್ಕಂತಹ ಒಂದು ಹೆಮ್ಮೆಯ ಒಂದು ಆರ್ಥಿಕ ಸಂಸ್ಥೆ ಸಹಕಾರಿ ಕ್ಷೇತ್ರ. ಅವಿಭಜಿತ ಕುಂದಾಪುರ ತಾಲೂಕಿನಲ್ಲಿ ಇಪ್ಪತ್ತ ಮೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿವೆ. ಒಂದು ಸಾವಿರದ ನಾನೂರ ತೊಂಬತ್ತ ಐದು ಅವಿಭಜಿತ ಕುಂದಾಪುರ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳು ಈ ಕ್ರೀಡಾಕೂಟದ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕು ಅಂತೇಳಿ ನಮ್ಮೆಲ್ಲ.
ವೇದಿಕೆ ಮುಂಭಾಗಕ್ಕೆ ಬರಮಾಡಿಕೊಳ್ತಿದ್ದೇವೆ.
ಸಲ್ಯೂಟ್ ಆಮೇಲೆ ಸಲ್ಯೂಟ್.
ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿಕ್ಕಿದ್ದಾರೆ ಮಾನಂಜೆ ವ್ಯವಸಾಯ ಸೇವಾ ಸಹಕಾರಿ ಸಂಘದ
ಸಂಪ್ರದಾಯದಲ್ಲೂ ಕೂಡ ಅದನ್ನು ಅಡಕ ಮಾಡಿಕೊಂಡಿದ್ದೇವೆ. ಇವತ್ತು ನಮ್ಮ ಹೆಮ್ಮೆಯ ಶ್ರೀಮತಿ ವ್ಯವಸಾಯ ಸೇವಾ ಸಹಕಾರದ ಸಂಘದ ಪ್ರತಿನಿಧಿಗಳು ತಮ್ಮನ್ನು ಹೊಂದಿರುವ ತಂಡಗಳ ಮೂಲಕವಾಗಿ ಕುಂದೇಶ್ವರದ ದೇವಗುರುದ ಪವಿತ್ರ ತಾಣದ ಮೂಲಕವಾಗಿ ಕ್ರೀಡಾ ಜ್ಯೋತಿಯನ್ನು ಹೊತ್ತು ಅಂಗಣದ ಒಳ ಸಂಭ್ರಮ ಗಟ್ಟಿ ಗರತಾಡನ ಜೋರಾದ ಚಪ್ಪಾಳೆಯ ಸಂಭ್ರಮದ ಮೇಲೆ ಸಾಗಿ ಬರುವಂತ
ಕ್ರೀಡಾ ಜ್ಯೋತಿಯ ಪ್ರಜ್ವಲನೆಯಾಗಿದೆ. ದಕ್ಷಿಣ ಕನ್ನಡ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾಗಿರ್ತಕ್ಕಂಥ ಎಂ ಮಹೇಶ್ ಹೆಗ್ಡೆಯವರು.
ಅಥ್ಲೆಟ್ಗಳಿಂದ ಕೋರಿಕೊಳ್ಳಲಾಗಿದೆ. Athletes, attention, right.
ಬಲಬಡಿ ಕ್ರೀಡಾ ಜ್ಯೋತಿಯ ಪ್ರಜ್ವಲನ, ಪವಿತ್ರ ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕವಾಗಿ ಈ ಬರುವ ದಿಶೆಯಲ್ಲಿ ನಮ್ಮ ಚಿತ್ತ, ನಮ್ಮೆಲ್ಲರ ಚಿತ್ತ ಕ್ರೀಡಾ ಜ್ಯೋತಿಯ ಬೆಳಗುವಿಕೆ ಅಂತ. ಎಸ್ ನಿರ್ಮಲ ಜ್ಞಾನ ಚಕ್ಷುಷೇ ನಮಃ ಶಿವಾಯ ಶಾಂತಾಯ ಬ್ರಾಹ್ಮಣೇ ಲಿಂಗ ರೂಪಯೇ.
ಪ್ರಕಾಶ್ ಅಣ್ಣ ಹತ್ರ ಕಾನ್ಸೆಪ್ಟ್ ಕೇಳಿದೆ ಏನಂತೇಳಿ ಹೇಳಿ ಸುಬ್ರಹ್ಮಣ್ಯ ಸರ್ ಸುಮಾರು ಸತಿ ಫೋನ್ ಮಾಡ್ಯಾರ. ಅವಿಭಜಿತ ಕುಂದಾಪುರ ತಾಲೂಕು ಒಟ್ಟು ಎಷ್ಟು ಸೊಸೈಟಿ ಅಂತ ಸುಬ್ರಹ್ಮಣ್ಯ? ಇಪ್ಪತ್ತ ಮೂರು ಸೊಸೈಟಿಗಳ ಕ್ರೀಡಾ ಸ್ಪರ್ಧೆ. ಬಹುಶಃ ಇದೊಂದು ನಮಗೊಂದು ಭಾವನೆಯ ಬಾರ್ಡರ್ ಇದೆ. ಕಾನ್ಸ್ಟಿಟ್ಯೂನ್ಸಿ ತಕೊಂಡ್ರೆ ತಾಲೂ ಎರಡಾಗ್ತದೆ, ತಾಲೂಕು ತಗೊಂಡ್ರೆ ಎರಡಾಗ್ತದೆ, ಆದರೆ ಭಾವನೆ ತಗೊಂಡ್ರೆ ಸ್ವಲ್ಪ ಗಡಿ ದಾಟ್ತೇವೆ, ಕುಂದಾಪುರ ಕನ್ನಡದ ಗಡಿ ಅಂತ ಹೇಳ್ಬೋದು. ಆ ಗಡಿಯ ಒಳಗಿನ ಎಲ್ಲರೂ ಸಹಿತ ಈ ರೀತಿ ಒಂದಾಗಬೇಕಂತೇಳಿ ಹೇಳುವಂಥ ಒಂದು ಪ್ರೇರಣೆಯನ್ನ ಈ ಕ್ರೀಡೆಯ ಮೂಲಕ ಕೊಡ್ತಾ ಇದ್ದಾರೆ. ಒಳ್ಳೆಯ ಕಲ್ಪನೆ. ಕೆಲವೊಮ್ಮೆ ನಮ್ಮ ಸಂಸ್ಥೆ ನಾವು ಇಲ್ಲಿ ಒಂದು ಸೀಮಿತಕ್ಕಾಗದೆ ಅದು ದೊಡ್ಡ ಬಳಗ, ದೊಡ್ಡ ಕುಟುಂಬ, ನಾವೆಲ್ಲರೂ ಒಟ್ಟಾಗ್ತಾ ಇರ್ಬೇಕು. ಆಗಾಗ ಆಗು ಹೋಗುಗಳನ್ನೆಲ್ಲ ಆಗಾಗ ಕೇಳ್ತಾ ಇರಬೇಕು ಅನ್ನುವಂಥ ಭಾವನೆ ಬಂದದ್ದು ಭಾರಿ ಒಳ್ಳೆಯ ವಿಷಯ. ಮೊನ್ನೆ ಎಲ್ಲ ಸಿ ಒಗಳನ್ನು ಕೇಳಿದ್ದೆ, ನೀವು ಇದನ್ನು ಬಿಟ್ಟರೆ ಎಲ್ಲಿ ಒಟ್ಟಾಗ್ತೀರಿ ಕೇಳಿದ್ದೆ, ಈ ವಿಷಯಗಳನ್ನು ಚರ್ಚೆ ಮಾಡ್ಕೊಳ್ಳಿಕ್ಕೆ ಅಂತ. ಸುಬ್ರಹ್ಮಣ್ಯ ಸರ್ ಅಂತವರು ಕೋಪರೇಟಿವ್ ಫೀಲ್ಡಿನ ದಿಗ್ಗಜರು ಇಲ್ಲಿರುವವರೆಲ್ಲರೂ ಸಹಿತ ಇದನ್ನು ತುಂಬ ಸರ್ತಿ ಯೋಚನೆ ಮಾಡಿರ್ಬೋದು, ಹಾಗಾಗಿ ಆ ಮನಸ್ಸು ಬಂದಿರ್ಬೋದು. ಸೊ ಇದರಲ್ಲಿರುವ ಸಣ್ಣ ಸಣ್ಣ ವಯಸ್ಸಿನವರಿಂದ ಹಿಡಿದು ತುಂಬ ಸೀನಿಯರ್ಗಳು, ಇವತ್ತು ನಾಳೆ ರಿಟೈರ್ಡ್ ಆಗ್ತಾರೋ ಈ ಸರ್ತಿ ಆಗ್ತಾರೋ ಅನ್ನೋ ಅಲ್ಲಿವರೆಗಿನ ಎಲ್ಲರೂ ಸಹಿತ ಒಟ್ಟಾಗಿ ಒಂದೇ ಜಾಗದಲ್ಲಿ ಬಂದು ಬೋರ್ಡ್ ಆಫ್ ಡೈರೆಕ್ಟರ್ಗಳು ಇದ್ದಾರೆ, ಸ್ಟಾಫ್ಗಳು ಇದ್ದಾರೆ, ಅಲ್ದಾ ಅಧ್ಯಕ್ಷರುಗಳು ಇದ್ದಾರೆ, ಕೋಪರೇಟಿವ್ ಫೀಲ್ಡಿನ ಬೇರೆ ಬೇರೆ ಸಾಧಕರಿದ್ದಾರೆ, ಜಯಕರಣ್ಣ ಬೇರೆ ಬಂದಿದ್ದಾರೆ, ಎಸ್ ಸಿ ಡಿ ಸಿ ಸಿಯ ಇವರಿದ್ದಾರೆ, ಮೇಡಮ್ ಇದ್ದಾರೆ. ತುಂಬ ಒಳ್ಳೆ ಕಾನ್ಸೆಪ್ಟ್, ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಸೊ ಮೊದಲನೇ ವರ್ಷ ಕರೆಕ್ಟ್ ಅಲ್ಲ ಪ್ರಕಾಶಣ್ಣ? ಈ ವರ್ಷದಿಂದ ಆರಂಭ ಅಂತ ಹೇಳಿದ್ದೀರಿ. ಈ ಕಲ್ಪನೆ ಇನ್ನೂ ಬೆಳೀತಾ ಹೋಗಲಿ, ಸಂಬಂಧಗಳು ಮತ್ತು ವಿಚಾರಗಳು ಬೆರೆತಾಗ ಬೆರೆತಾಗ ಅದು ಇನ್ನೂ ಬಲಿಷ್ಠ ಆಗ್ತಾ ಹೋಗ್ತದೆ. ಕೋಪರೇಟಿವ್ ಫೀಲ್ಡಲ್ಲಿ ಬೇರೆ ಬೇರೆ ಜಿಲ್ಲೆ ಹೆಸರು ಹೇಳ್ತಾರೆ, ಆದರೆ ಕುಂದಾಪುರಕ್ಕೆ ತನ್ನದೇ ಆದಂಥ ಒಂದು ಹೆಸರಿದೆ. ಬಹುಶಃ ಅದನ್ನು ಉಳಿಸಿ ಬೆಳೆಸ್ಕೊಳ್ಳಿಕ್ಕೆ ಈ ಒಂದು ಮಿಂಗಲಿಂಗ್ ತುಂಬ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ನಿಮ್ಮ ಕಾರ್ಯಕ್ರಮಕ್ಕೆ ಇದನ್ನು ನೋಡ್ಲಿಕ್ಕೊಂದು ಬರಲಿಕ್ಕೆ ದೀಪ ಹಚ್ಚಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ನಿಮ್ಗೆಲ್ರಿಗೂ ವಂದಿಸ್ತಾ, ಮತ್ತೊಮ್ಮೆ ಎಲ್ರಿಗೂ ಈ ಕಲ್ಪನೆಯನ್ನು ಮತ್ತೂ ಬೆಳೆಸ್ತಾ ಹೋಗಿ, ಮುಂದಿನ ಜನ್ರೇಷನ್ ನಮ್ಮ ಕಣ್ಣೆದುರಿಗೆ ಇದೆ. ನಿಮ್ಗೆಲ್ರಿಗೂ ಶುಭವಾಗಲಿ ಅಂತೇಳಿ ಹೇಳಿ ಮಾತು ಮುಗಿಸ್ತೇನೆ. ನಮಸ್ಕಾರ.
ಒಂದು ನಿಮಿಷ.
ನಿರ್ದೇಶಕರಾಗಿರ್ತಕ್ಕಂಥ ಎಂ ಮಹೇಶ್ ಹೆಗ್ಡೆ ಅವರು.
ಬಣ್ಣದ ಬಲೂನುಗಳನ್ನ ಆಕಾಶದ ಎತ್ತರಕ್ಕೆ, ಕೇಸರಿ, ಬಿಳಿ, ಹಸಿರು ರಾಷ್ಟ್ರೀಯ ಬಣ್ಣಗಳ ಮಾದರಿಯಲ್ಲಿ ಸಂಭ್ರಮದ ಈ ಸುದ್ದಿಯನ್ನ ಬಾನಂಗಳದ ಮೇಲ್ಭಾಗದಲ್ಲಿಯೂ ಕ್ರೀಡಾಕೂಟ ನಡೀತದೆ ಎನ್ನುವಂತ ಸುದ್ದಿ ಬಾನಂಗಳದ ದೇವ ದೇವರಾದ ಗಟ್ಟಿ ಚಪ್ಪಾಳೆಯ ಸಂಭ್ರಮದ ಮೇಲೆ ಚೆಂಡೆ.
ಅಭಿನಂದನೆಗಳು ನಮ್ಮೆಲ್ಲ ಗಣ್ಯ ಅತಿಥಿಗಳಿಗೆ.
ಸಂಭ್ರಮ, ಸಂತೋಷ ಎಲ್ಲ ಕಡೆಯಲ್ಲಿಯೂ ಸಡಗರ.
ಇನ್ನೊಮ್ಮೆ ಹಾರೈಸಿ ಅವಕಾಶಕ್ಕೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಅಭಿನಂದನೆಗಳು ಜಯಕೃಷ್ಣ ಇಂದ್ರಾಳಿ ಅವರಿಗೆ. ನಮ್ಮ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಬೇಕಾಗಿತ್ತು ಡಾಕ್ಟರ್ ಎಂ ಎಲ್ ರಾಜೇಂದ್ರ ಕುಮಾರ್ ಅವರು, ಅನಿವಾರ್ಯ ಕಾರಣದಿಂದ ಬರ್ಲಿಕ್ಕಾಗ್ಲಿಲ್ಲ ಅವರಿಗೆ. ಹಾಗೇನೆ ಈ ಕಾರ್ಯಕ್ರಮವನ್ನ ದ್ವೀಪ ಪ್ರಜ್ವಲನೆ ಮಾಡಿ
ಕುಂದಾಪುರ ತಾಲೂಕಿನಲ್ಲಿ ಆಯೋಜಿಸಿದ್ದು ಬಹಳ ಒಂದು ಸಂತೋಷವನ್ನ ಉಂಟು ಮಾಡಿದೆ. ಅದರ ಜೊತೆಗೆ ಎಲ್ಲ ಸಹಕಾರಿಗಳು ಒಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನ ನಿರ್ವಹಿಸುತ್ತಿರುವುದರಿಂದ ಇದರಲ್ಲಿ ನಮ್ಮ ಅಧ್ಯಕ್ಷರಾದ ರಾಜೇಂದ್ರ ಕುಮಾರ್ ಅವರು ಬರಬೇಕಿತ್ತು, ಅನಿವಾರ್ಯ ಕಾರಣದಿಂದ ಅವರು ಬರಲಿಲ್ಲ. ಅವರ ಪರವಾಗಿ ನಾನು ಎಲ್ಲರಲ್ಲಿ ಕ್ಷಮೆಯನ್ನು ಯಾಚಿಸ್ತಾ ಈ ಒಂದು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಆರನೇ ಸಾಲಿನ
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ
ಅವಿಭಜಿತ ಕುಂದಾಪುರ ತಾಲೂಕು ಕೃಷಿ ಪತ್ತಿನ ಸಹಕಾರಿ ಸಂಘಗಳ
ಅವಿಭಜಿತ ಸಂಘಗಳ
ಕ್ರೀಡಾ ಹಬ್ಬ ಕ್ರೀಡಾಮೃತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ
ಕ್ರೀಡಾ ಹಬ್ಬ ಕ್ರೀಡಾಮೃತ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ
ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮಗಳಿಗೆ ಗೌರವ ನೀಡಿ
ಭಾಗವಹಿಸುತ್ತಿರುವ ನಾವು ಕ್ರೀಡಾ ನಿಯಮಗಳಿಗೆ ಗೌರವ ನೀಡಿ
ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ
ತೀರ್ಪುಗಾರರ ತೀರ್ಮಾನಕ್ಕೆ ಪರಿಚಿಸುತ್ತೇವೆ ಹಾಗೂ
ಹಾಗೂ ಸಹಕಾರಿ ಸಂಘಗಳ ಪ್ರತಿಷ್ಠೆಯನ್ನ
ಸಹಕಾರಿ ಸಂಘಗಳ ಪ್ರತಿಷ್ಠೆಯನ್ನು
ಎತ್ತಿ ಹಿಡಿಯುತ್ತೇವೆ ಎಂದು ಈ ಮೂಲಕ ಪ್ರಮಾಣ ಮಾಡುತ್ತೇವೆ.
ಎತ್ತಿ ಹಿಡಿಯುತ್ತೇವೆ ಎಂದು ಈ ಮೂಲಕ ಪ್ರಮಾಣ ಮಾಡುತ್ತೇವೆ.
ಎಸ್, ಧನ್ಯವಾದಗಳು.
ಎಸ್, ಧನ್ಯವಾದಗಳು. ಅಭಿನಂದನೆಗಳನ್ನ ಕಮ್ಮನಕೋಣೆ ವ್ಯವಸಾಯ ಸೇವಾ ಸಹಕಾರಿ ದ್ವಿತೀಯ ಸ್ಥಾನ ಕೋಟೇಶ್ವರ ವ್ಯವಸಾಯ ಸೇವಾ ಸಾರೇಶ್ವರ ವ್ಯವಸಾಯ ಸೇವಾ ಸಹಕಾರ ಸಂಘದ ಇರುವ ಕೋಟೇಶ್ವರ ವ್ಯವಸಾಯ ಸೇವಾ ಸಹಕಾರ ಸಂಘದ ತಂಡದ ಪ್ರತಿನಿಧಿಗಳು ಪಟ್ಟುಕೊಂಡ ಮಾನಂಜೆ ವ್ಯವಸಾಯ ಸೇವಾ ಸಹಕಾರ ಸಂಘ ಮಾನಂಜೆ ಕ್ರೀಡಾಕೂಟದ ಪ್ರಾತಿನಿಧ್ಯವನ್ನು ಸಂಪೂರ್ಣವಾಗಿ.
ಮಾನಂಜ ವ್ಯವಸಾಯ ಸೇವಾ
ಕೇಳ್ಕೊಂಡಾಗ ನಾವು ಅದಕ್ಕೆ ಸಂಪೂರ್ಣವಾಗಿ ಒಪ್ಪಿ ಆ ಒಂದು ಅದರ ಪ್ರತಿಫಲ ಅನ್ನುವಂತೆ ಇವತ್ತು ಇಲ್ಲಿ ಎಲ್ಲರೂ ಸೇರಿದ್ದೀರಿ. ನಾವು ಒಂದೇ ಮಾತಲ್ಲಿ ಎಲ್ಲರಿಗೂ ಶುಭವನ್ನು ಹಾರೈಸುತ್ತಾ ಎಲ್ಲರೂ ಎಲ್ಲ ಕ್ರೀಡೆಯಲ್ಲಿ ಭಾಗವಹಿಸಿ ಗೆದ್ದವರಿಗೆ ಅಭಿನಂದನೆಗಳು, ಭಾಗವಹಿಸಿದವರಿಗೂ ಸಹ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಯಾಕಂದ್ರೆ ಕ್ರೀಡೆ ಅನ್ನೋದು ನಮ್ಮ ಒಂದು ಒಂದು ಪಾರ್ಟ್, ಅದು ನಮ್ಮ ಇದರ. ಯಾಕಂದ್ರೆ ದಿನ ಇದರಲ್ಲಿ ನೀವು ಆಫೀಸಲ್ಲಿ ಕೆಲಸ ಮಾಡಬೇಕಾದ್ರೆ ನಿಮಗೊಂದು ಸ್ಟ್ರೆಸ್ ಇರ್ತದೆ. ಆ ಸ್ಟ್ರೆಸ್ಸಿಂದ ಹೊರಗೆ ಬರಬೇಕಾದ್ರೆ ಎಲ್ಲ ಸಿಬ್ಬಂದಿಗಳು ಒಟ್ಟು ಸೇರಿ ಇವತ್ತು ಒಟ್ಟಾಗಿ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಸಂಸ್ಥೆಯನ್ನ ಬೆಳೆಸುವಲ್ಲಿ ಅದು ಸಹಕಾರಿಯಾಗ್ತದಂತ ನನ್ನ ಭಾವನೆ. ಎಲ್ಲರೂ ಎಲ್ಲ ಕ್ರೀಡಾಳುಗಳು ಕ್ರೀಡೆಯನ್ನ ಅಭಿಮಾನದಿಂದ ನಡೆಸಿ ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡದೆ ತೀರ್ಪುಗಾರರ ತೀರ್ಪನ್ನೇ ಅಂತಿಮ ಅಂತ ತೆಗೆದುಕೊಂಡು ಭಾಗವಹಿಸುವುದೇ ಮುಖ್ಯ ಅಂತ ಅದರಲ್ಲಿ ಭಾಗವಹಿಸಿ ಎಲ್ಲರೂ ಇದನ್ನ ಒಂದು ದಿನದ ಕಾಲವನ್ನ ಒಂದು ಎಂಜಾಯ್ ಮಾಡಿ ಅಂತ ಹೇಳುತ್ತಾ, ನಮಗೆ ಇಲ್ಲಿ ಒಂದು ಮಾನಂಜೆ ವ್ಯವಸಾಯ ಸೊಸೈಟಿಗಳಿಗೆ ಸೊಸೈಟಿಗೆ ಈ ಒಂದು ಜವಾಬ್ದಾರಿಯನ್ನ ನೀಡುವುದು ತುಂಬಾ ಖುಷಿ ಅನಿಸ್ತದೆ. ಅದಕ್ಕೆ ಸಂಘಟಕರಿಗೆ ಹಾಗೂ ಎಲ್ಲ ಇಪ್ಪತ್ತ ಮೂರು ಸೊಸೈಟಿ ಅಧ್ಯಕ್ಷರು, ನಿರ್ದೇಶಕರು, ಆಡಳಿತ ಮಂಡಳಿ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ವಿದ್ಯುಕ್ತವಾಗಿ ಚಾಲನೆಗೊಂಡಿದೆ. ಧನ್ಯವಾದಗಳು.
ಶಿಕ್ಷಕರಾಗಿರ್ತಕ್ಕಂತಹ ಕಿಶನ್ ಹೆಗ್ಡೆ ನೇತೃತ್ವದ ತಂಡ ಕೇವಲ ಆರ್ಥಿಕ ವ್ಯವಹಾರನ ಅಷ್ಟೇ ನೋಡಿಕೊಂಡು ಇರತಕ್ಕಂತಹ ಸಹಕಾರಿ ಸಂಘಗಳಿಗೆ ಕ್ರೀಡಾ ಸ್ಫೂರ್ತಿಯನ್ನ ಮೆರೆಯಲಿಕ್ಕೆ ಒಂದು ಕಾರಣೀಭೂತರಾದಂಥವರು ನಮ್ಮೆಲ್ಲ ದೈಹಿಕ ಶಿಕ್ಷಕರು. ಆರಂಭದಿಂದಲೂ ಕೂಡ ನಮಗೆ ಎಲ್ಲ ರೀತಿಯ ಮಾರ್ಗದರ್ಶನವನ್ನು ಮಾಡಿ ಈ ಮೈದಾನವನ್ನ ಸಜ್ಜುಗೊಳಿಸುವ ನಿಂದ ಹಿಡಿದು ಎಲ್ಲ ಕಾರ್ಯಕ್ರಮಗಳನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿಕೊಟ್ಟಂತವರು ಕಿಶನ್ ಹೆಗ್ಡೆ ಅವರ ನೇತೃತ್ವದ ದೈಹಿಕ ಶಿಕ್ಷಕರ ತಂಡ. ಅಭಿನಂದನೆಗಳ ಸರ್, ಅಭಿವಂದನೆ. ದೈಹಿಕ ಶಿಕ್ಷಕರಿಗೆ ಸೂಚನೆಯನ್ನ ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊತಾ ಇದ್ದೇವೆ.
ಹೌದು, ಎಲ್ಲ ಸಿದ್ಧರಾಗಿದ್ದಾರೆ ಸರ್. ಈಗ ಈಗಾಗಲೇ ಉಪಹಾರದ.